ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಹಾಕೋ ಪ್ರತಿ ವಿಡಿಯೋ ಕೂಡ ನಿಮಗೆ ಮೊದಲು ಬರುತ್ತೆ. ನೀವು ಕೂಡ ನೋಡಿ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಇಂದಿನ ಒಂದು ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನೀವು ನೋಡಬಹುದು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಇರುವಂತಹ ಒಂದು ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶವನ್ನು ಕುರಿತು ನಾನು ನಿಮಗೆ ಇಂದಿನ ವಿಡಿಯೋದಲ್ಲಿ ಪೂರ್ತಿ ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಇದ್ದೇನೆ. ಕೆಲವು ಕೆಲವೊಂದು ಜನಕ್ಕೆ ಈ ಮೌಲಾನಾ ಆಜಾದ ಮಾದರಿ ಶಾಲೆ ಅಂದರೆ ಏನು, ಇದು ಯಾವ ಶಾಲೆ, ಯಾವ ಒಂದು ತರಗತಿಯಿಂದ ಇದು ಪ್ರವೇಶವನ್ನು ತೆಗೆದುಕೊಳ್ಬಹುದು ನಾವು ಅನ್ನೋದು ಹೆಚ್ಚಾನು ಹೆಚ್ಚು ಜನಕ್ಕೆ, ಎಷ್ಟೋ ಪೇರೆಂಟ್ಸ್ಗಳಿಗೆ ಈ ಮಾಹಿತಿಯೇ ಗೊತ್ತಿರಲ್ಲ. ಹಾಗಾಗಿ ತಮ್ಮ ಮಕ್ಕಳು ಮುರಾರ್ಜಿ ಮತ್ತು ನವೋದಯ ಮಾತ್ರ ಸೀಮಿತ ಅಂದ್ಕೊಂಡ್ಬಿಡ್ತಾರೆ. ಒಂದು ವೇಳೆ ಮುರಾರ್ಜಿ ನವೋದಯ ಸೀಟ್ ಸಿಗದೇ ಇದ್ದ ಕಾರಣ ಮಕ್ಕಳನ್ನು ಅಲ್ಲೇ ಒಂದು ಹತ್ತಿರದ ಶಾಲೆಗೆ ಕಳಿಸ್ತಾರೆ. ಇದು ಕೂಡ ಮೌಲಾನಾ ಆಜಾದ ಮಾದರಿ ಶಾಲೆಗಳು ಕೂಡ ಒಂದು ಉಚಿತ ಶಿಕ್ಷಣವನ್ನು ನೀಡುತ್ತಿದ್ದು, ಈ ಶಾಲೆಗಳಿಗೂ ಕೂಡ ಆರನೇ ತರಗತಿಯಿಂದ ಒಂದು ಪ್ರವೇಶವನ್ನು ಆನ್ಲೈನ್ ಅರ್ಜಿ ಸಲ್ಲಿಸುವ ಮೂಲಕ ಒಂದು ಪ್ರವೇಶವನ್ನು ತೆಗೆದುಕೊಳ್ಳಬಹುದು. ಎಷ್ಟೋ ಗ್ರಾಮೀಣ ಪ್ರದೇಶದ ಒಂದು ಪಾಲಕರಿಗೆ ಇದು ಗೊತ್ತಿರಲ್ಲ. ಗ್ರಾಮೀಣ ಪ್ರದೇಶದ ಅನ್ನೋದಕ್ಕಿಂತ ಒಂದಿಷ್ಟು ಪಾಲಕರಿಗೆ ಇದು ಗೊತ್ತಿಲ್ಲದ ಕಾರಣ ತಿಳ್ಕೊಂಡಿರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಪೂರ್ತಿ ಮಾಹಿತಿಯನ್ನು ಮಕ್ಕಳಿಗೋಸ್ಕರ ಅವರೊಂದು ಫ್ಯೂಚರ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಪೂರ್ತಿ ವಿಡಿಯೋನ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಸ್ಕಿಪ್ ಮಾಡಬೇಡಿ. ಯಾಕಪ್ಪ ಅಂತ ಹೇಳಿದರೆ ನೀವು ಸ್ಕಿಪ್ ಮಾಡಿದರೆ ಮಾಹಿತಿ ನಿಮಗೆ ಅರ್ಧಂಬರ್ಧ ತಿಳಿಯುತ್ತೆ, ನೀವು ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳೋಕ್ಕಾಗಲ್ಲ. ಪೂರ್ತಿ ಮಾಹಿತಿಯನ್ನು ತಿಳಿದುಕೊಂಡ್ರೆ ಏನು ಮಾಡಬಹುದು, ಯಾವ ರೀತಿ ಆನ್ಲೈನ್ ಅಪ್ಲಿಕೇಶನ್ನ ಒಂದು ಅಜಾದ ಮಾದರಿ ಶಾಲೆಗೆ ಹಾಕಬಹುದು, ಯಾವ ರೀತಿಯ ಒಂದು ಪ್ರಕ್ರಿಯೆ ಇರುತ್ತೆ, ಏನೆಲ್ಲ ಸೌಲಭ್ಯಗಳಿರ್ತವೆ, ಯಾವ ಒಂದು ಮುಖ್ಯವಾದ ದಿನಾಂಕಗಳೇನೇನು ಅರ್ಜಿ ಹಾಕಲಿಕ್ಕೆ ಮತ್ತು ಕೊನೆಯ ದಿನಾಂಕ ಈ ವಿಡಿಯೋದಲ್ಲಿ ನೀವು ಪೂರ್ತಿ ತಿಳ್ಕೋಬಹುದು. ದಯವಿಟ್ಟು ವಿಡಿಯೋನ ಹಾಗೆ ನೋಡಬೇಡಿ, ಒಂದು ಸಬ್ಸ್ಕ್ರೈಬ್ ಆಗಿ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಬಹುದು ನೀವಿಲ್ಲಿ ನಿಮಗೆ ಕಾಣಿಸ್ತಾ ಇದೆ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶ ಕೈಪಿಡಿ. ಕೈಪಿಡಿ ಅಂತ ಹೇಳಿದರೆ ಇದು ಒಂದು ಶಾಲೆಯ ಒಂದು ಪೂರ್ತಿ ಮಾಹಿತಿಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂಥೇಳಿ. ಇದು ಒಂದು ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಒಂದು ಕಾರ್ಯನಿರ್ವಹಿಸುತ್ತಿರುವಂತಹ ಒಂದು ಮೌಲಾನಾ ಆಜಾದ್ ಮಾದರಿ ಶಾಲೆಯಾಗಿದೆ. ಮುಂದುವರೆದು ನೋಡ್ಬೋದು. ಈಗ ನಿಮಗೆ ಮೌಲಾನಾ ಆಜಾದ್ ಮಾದರಿ ಶಾಲೆ ಅಂದರೆ ಏನು ಅನ್ನೋದು ಒಂದಿಷ್ಟು ಜನಗಳ ತಲೆಯಲ್ಲಿ ಬಂದ್ಬಿಡುತ್ತೆ. ಈ ಅಂದರೆ ಈ ಶಾಲೆ ಏನಿದು, ಯಾವ ಒಂದು ಒಂದು ಕ್ಯಾಸ್ಟ್ಗಳಿಗಿರುವಂಥ ಶಾಲೆ, ಯಾವ್ಯಾವ ಒಂದು ವರ್ಗದವರು ಈ ಒಂದು ಶಾಲೆಗೆ ಪ್ರವೇಶವನ್ನು ತೆಗೆದುಕೊಳ್ಬಹುದು ಅಂಥೇಳಿ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ನಾನು ಇವತ್ತು ಈ ವಿಡಿಯೋ ಮೂಲಕ ನಿಮಗೆ ಉತ್ತರಿಸ್ತೇನೆ. ನೋಡಿ, ಮುಂದುವರೆದು ಇಲ್ಲಿ ಮೌಲಾನಾ ಆಜಾದ ಶಾಲೆಗಳು ಒಂದು ಒಂದು ಶಾಲೆಗೆ ಅರವತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ತಾರೆ ಅಂತೇಳಿ ಸಂಖ್ಯೆಯನ್ನು ನೀಡಿದ್ದಾರೆ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂತ ಹೇಳಿದರೆ, ಯಾವ ಯಾವ ಒಂದು ಜಾತಿಯವರು, ಕ್ಯಾಸ್ಟ್ ಅವರು ಈ ಒಂದು ಮೌಲಾನಾ ಆಜಾದ್ ಮಾದರಿ ಶಾಲೆಗೆ ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಹಾಕಬಹುದು ಅನ್ನೋ ಒಂದು ಗೊಂದಲ ನಿಮ್ಮಲ್ಲಿ ಬರುವುದು ಸಹಜ. ನೋಡಬಹುದು, ಇಲ್ಲಿ ಮೊದಲನೆಯದಾಗಿ ಅಲ್ಪಸಂಖ್ಯಾತರು ಒಂದು ಅರ್ಜಿಯನ್ನು ಇಲ್ಲಿ ಸಲ್ಲಿಸಬಹುದಾಗಿದೆ. ಯಾರು ಅಲ್ಪಸಂಖ್ಯಾತರು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಮುಂದುವರೆದು ಹಿಂದುಳಿದ ವರ್ಗದವರು ಅರ್ಜಿಯನ್ನು ಸಲ್ಲಿಸಬಹುದು. ಹಿಂದುಳಿದ ವರ್ಗದಲ್ಲಿ two A, three A, three B ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಮುಂದುವರೆದು ಎಸ್ ಸಿ ಎಸ್ ಟಿ ಅವರು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಯಾರೆಲ್ಲ ಅಂತ ಹೇಳಿದರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿದವರು ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಇವ್ರದ್ದು ಜಾತಿ ಪ್ರಮಾಣ ಪತ್ರ ಇರಬೇಕು. ನಂತರದಲ್ಲಿ ಇವರು ಒಂದು ವಾರ್ಷಿಕ ಆದಾಯ ಎರಡೂವರೆ ಲಕ್ಷವನ್ನು ಮೀರಿರಬಾರದು ಅಂತೇಳಿ ಇಲ್ಲಿ ಒಂದು ಇಷ್ಟು ಜಾತಿಯವರು ಎರಡೂವರೆ ಲಕ್ಷವನ್ನು ಆದಾಯವನ್ನು ಮೀರಿರಬಾರದು, ಅಂಥವ್ರು ಮಾತ್ರ ಇಲ್ಲಿ ಒಂದು ಮೌಲಾನಾ ಆಜಾದ ಮಾದರಿ ಶಾಲೆಗಳಿಗೆ ಒಂದು ಅರ್ಜಿಯನ್ನು ಹಾಕಬಹುದು ಅಂತೇಳಿ ಇಲ್ಲಿ ಒಂದು ಪ್ರವೇಶ ಕೈಪಿಡಿಯಲ್ಲಿ ನೀಡಿದ್ದಾರೆ. ನೋಡ್ಬೋದು. ಇನ್ನು ಮುಂದಿನ ಒಂದು ಪೇಜ್ನಲ್ಲಿ ಇಲ್ಲಿ ಒಂದು ಪ್ರವೇಶ ಪ್ರಕ್ರಿಯೆ ಹೇಗಿರುತ್ತೆ ಅಂತ ಹೇಳಿ ಇಲ್ಲಿ ಅವರು ಕೊಟ್ಟಿದ್ದಾರೆ. ಪ್ರವೇಶ ಪ್ರಕ್ರಿಯೆ ಇಲ್ಲಿ ಏನು ಮಾಡಬೇಕು, ಮೌಲಾನಾ ಆಜಾದ ಮಾದರಿ ಶಾಲೆಗಳ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನ ಆರನೇ ತರಗತಿ ಪ್ರವೇಶಕ್ಕಾಗಿ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ವೆಬ್ಸೈಟ್ ಕೊಟ್ಟಿದ್ದಾರೆ ಅಲ್ಲಿ. ಈ ವೆಬ್ಸೈಟ್ನ ಮೂಲಕ ನಾವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಒಂದು ಜಿಲ್ಲಾವಾರು ಒಂದು ಆ ಶಾಲೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅಲ್ಲಿ ಅರ್ಜಿಯನ್ನು ಪರಿಶೀಲಿಸಿ ಒಂದು ಮೆರಿಟ್ ಆಧಾರದ ಮೇಲೆ ಒಂದು ಮಗ್ ಮಗುವನ್ನು ದಾಖಲಾತಿಯನ್ನು ತೆಗೆದುಕೊಳ್ತಾರೆ ಅಂಥೇಳಿ ನೀಡಿದ್ದಾರೆ. ಇನ್ನು ಇಲ್ಲಿ ಮಗುವಿಗೆ ಯಾವ ಅರ್ಹತೆ ಇರಬೇಕು, ಈ ಒಂದು ಮೌಲಾನಾ ಆಜಾದ ಮಾದರಿ ಶಾಲೆಗಳಿಗೆ ನಾವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಯಾವ ಅರ್ಹತೆಗಳಿರಬೇಕಂದ್ರೆ, ಈಗಾಗಲೇ ನೀವು ಮೊರಾರ್ಜಿ ಮತ್ತು ನವೋದಯ ಅಪ್ಲಿಕೇಶನ್ ಹಾಕುವಾಗ ಹಾಕಿರ್ತೀರ ಎಷ್ಟೋ ಜನ, ಅದೇ ಅರ್ಹತೆಗಳು: ಕಾಯಂ ನಿವಾಸಿ ಆಗಿರಬೇಕು, ಒಂದು ಸರ್ಕಾರಿ ಶಾಲೆ ಅನುಮೋದಿಸಲ್ಪಟ್ಟ ಸರ್ಕಾರ ಅನುಮೋದಿಸಲ್ಪಟ್ಟಂತಹ ಶಾಲೆಯಲ್ಲಿ ಐದನೇ ತರಗತಿಯನ್ನು ಪೂರ್ಣಗೊಳಿಸಿರಬೇಕು, ಕಾಯಂ ನಿವಾಸಿಯಾಗಿರಬೇಕು, ಒಂದು ಐದರಿಂದ ಹದಿಮೂರು ವರ್ಷ ವಯಸ್ಸಾಗಿರಬೇಕು ಅಂತ ಹೇಳಿ ಇಲ್ಲಿ ಒಂದಿಷ್ಟು ಅರ್ಹತೆಗಳನ್ನು ನೀಡಿದ್ದಾರೆ. ಇನ್ನು ಮುಂದುವರೆದು ನಮಗೆ ಮೇನ್ ಬೇಕಾಗಿರೋದು ಈ ಒಂದು ಮೌಲಾನಾ ಆಜಾದ ಮಾದರಿ ಶಾಲೆಗಳಿಗೆ ನಾವು ಪ್ರವೇಶ ಪಡ್ಕೊಳ್ಬೇಕು, ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬೇಕು ಅಂತ ಹೇಳಿದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಂಬುದು ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದರೆ ವಿದ್ಯಾರ್ಥಿಯ ಎಸ್ ಎ ಟಿ ಎಸ್ ಸಂಖ್ಯೆ ಬೇಕು, ಇನ್ನು ವಿದ್ಯಾರ್ಥಿಯ ಒಂದು ಫೋಟೋ ಬೇಕು, ಇನ್ನು ಜಾತಿ ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು. ಒಂದು ವೇಳೆ ನಿಮ್ಮ ಮಗು ಅಂಗವಿಕಲತೆಯನ್ನು ಹೊಂದಿದ್ದರೆ ಆ ಒಂದು ಅಂಗವಿಕಲತೆಯ ಪ್ರಮಾಣ ಪತ್ರ, ಒಂದು ಸರ್ಟಿಫಿಕೇಟ್ ಬೇಕಾಗ್ತದೆ ಅಂತ ಹೇಳಿ ಇಲ್ಲಿ ಒಂದು ಬೇಕಾಗುವ ದಾಖಲಾತಿಗಳನ್ನು ಸಹ ಇಲ್ಲಿ ಇವರು ತಿಳಿಸಿದ್ದಾರೆ. ಇನ್ನು ನೋಡಬಹುದು ಪ್ರವೇಶ ಪರೀಕ್ಷೆ ವಿಧಾನ ಅಂತ ಹೇಳಿದ್ದಾರೆ. ಏನು ಪ್ರವೇಶ ಪರೀಕ್ಷೆ ವಿಧಾನ ಇರುತ್ತೆ ಇವ್ರದ್ದೊಂದು ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಅಂತ ಹೇಳಿ ಇಲ್ಲಿ ತಿಳಿಸಿದ್ದಾರೆ. ಇವ್ರೇನು ಹೇಳ್ತಾರೆ, ಮೌಲಾನಾ ಆಜಾದ ಮಾದರಿ ಶಾಲೆಗಳು ಮಂಜೂರಾತಿ ವಿದ್ಯಾರ್ಥಿಗಳ ಸಂಖ್ಯೆಗಿಂತ ಹೆಚ್ಚು ಅರ್ಜಿ ಅಂದ್ರೆ ಇಲ್ಲಿ ಏನು ಹೇಳ್ತಾರೆ, ಒಂದಿಷ್ಟು ಅರ್ಜಿಗಳನ್ನು ತೆಗೆದುಕೊಳ್ಬೇಕು, ಇಷ್ಟು ಸಂಖ್ಯೆಯಲ್ಲಿ ಅರ್ಜಿಗಳನ್ನು ತೆಗೆದುಕೊಳ್ಬೇಕು ಅಂತ ಇರುತ್ತೆ. ಆ ಸಂಖ್ಯೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅರ್ಜಿಗಳು ಬಂದರೆ ಆಗ ನಾವು ಪ್ರವೇಶ ಪರೀಕ್ಷೆಯನ್ನು ನಡೆಸ್ತೇವೆ. ಇಲ್ಲ ಅಂತ ಹೇಳಿದರೆ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಮತ್ತು ಅನುಸಾರವಾಗಿ ನಾವು ದಾಖಲಾತಿಯನ್ನು ತೆಗೆದುಕೊಳ್ತೇವೆ. ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಇಷ್ಟೇ ಪ್ರಮಾಣದ ಒಂದು ಅರ್ಜಿಗಳು ಬರಬೇಕು ಅಂತ ಇರುತ್ತೆ, ಆ ಪ್ರಮಾಣದಲ್ಲಿ ಅರ್ಜಿಗಳು ಬಂದಿಲ್ಲ, ಹೆಚ್ಚಾಗಿ ಅರ್ಜಿಗಳು ಬಂದಾಗ ಮಾತ್ರ ಇವರು ಒಂದು ಪ್ರವೇಶ ಪರೀಕ್ಷೆಯನ್ನು ಮಾಡ್ತಾರಂತೆ. ಅದು ಜಿಲ್ಲಾ ಮಟ್ಟದ ಹಂತದಲ್ಲಿ ಒಂದು ಪ್ರವೇಶ ಪರೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಇಲ್ಲಿ. ಇನ್ನು ಮುಂದುವರೆದು ಆಯ್ಕೆಯ ಆಯ್ಕೆಗೆ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳೇ ನೇರ ಅಂಥೇಳಿ ಇವ್ರೇನು ಪರೀಕ್ಷೆಯಲ್ಲಿ ಮಕ್ಕಳು ತೆಗೆದುಕೊಳ್ತಾರೆ ಅದೇ ಒಂದು ಫೈನಲ್ ಅಂಕ್ಸ್, ಅದ್ರ ಮೇಲೇ ಒಂದು ಪ್ರವೇಶವನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ನೂರು ಅಂಕದ ಬಹು ಆಯ್ಕೆಯ ಮಾದರಿಯಲ್ಲಿರುತ್ತದೆ. ಪ್ರಶ್ನೆ ಪತ್ರಿಕೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಎಮ್ ಸಿ ಕ್ಯೂಸ್ ಇರ್ತವೆ. ಇನ್ನು ಇವರು ಪರೀಕ್ಷೆಗಳನ್ನು ಕನ್ನಡ, ಉರ್ದು, ಇಂಗ್ಲೀಷ್ ಭಾಷೆಯಲ್ಲಿ ಮಾಡ್ತಾರೆ. ನೂರು ಅಂಕದ ನೂರು ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಈ ಒಂದು ಪ್ರಶ್ನೆ ನೂರ ಇಪ್ಪತ್ತು ನಿಮಿಷದ ಕಾಲಾವಕಾಶಗಳನ್ನು ಸಹ ಇವರು ನೀಡಿರ್ತಾರೆ. ಮುಂದುವರೆದು ನೋಡಬಹುದು ನೀವು. ಶೇಕಡ ತೊಂಬತ್ತು ಪ್ರಶ್ನೆಗಳು ನಾಲ್ಕು ಮತ್ತು ಐದನೇ ತರಗತಿಯ ಪಠ್ಯಾಧಾರವಾಗಿರುತ್ತದೆ ಅಂತ ಹೇಳಿದರೆ, ಇವರು ಯಾವ ಒಂದು ಆಧಾರದ ಮೇಲೆ ಪರೀಕ್ಷೆಗಳನ್ನು ನಡೆಸ್ತಾರೆ ಅಂತ ಹೇಳಿದರೆ, ಮಗು ಏನು ನಾಲ್ಕು ಮತ್ತು ಐದನೇ ತರಗತಿಯಲ್ಲಿ ಏನೆಲ್ಲ ಪಠ್ಯವನ್ನು ಅಭ್ಯಾಸ ಮಾಡಿರುತ್ತೆ ಅದೇ ಒಂದು ಪಠ್ಯದ ಆಧಾರದ ಮೇಲೆ ಇವರು ಪರೀಕ್ಷೆಯನ್ನು ನಡೆಸ್ತಾರೆ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಇನ್ನು ಇವರು ಇನ್ನೂ ಒಂದು ಸಾರಿ ಹೇಳಿದರೆ ನೋಡಬಹುದು ಇಲ್ಲಿ, ನಿಗದಿಪಡಿಸಿದ ಮಂಜೂರಾತಿ ಸಂಖ್ಯೆಗಿಂತ ಹೆಚ್ಚಿನ ಅರ್ಜಿಗಳು ಸ್ವೀಕೃತವಾದರೆ ಮಾತ್ರ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುವುದು. ಅಂದರೆ ಇವ್ರು ಏನು ನಿಗದಿಪಡಿಸಿರ್ತಾರೆ ಒಂದು, ನಾನು ಈಗಾಗಲೇ ನಿಮ್ಗೆ ಹೇಳಿದೆ ಯಾವ ಒಂದು ನಿಗದಿಪಡಿಸ್ ಪಡ್ದಿ ಪಡಿಸಿರ್ತಾರೆ ಇಷ್ಟೇ ಅರ್ಜಿ ಅಂತೇಳಿ, ಆ ಅರ್ಜಿಗಿಂತ ಹೆಚ್ಚು ಅರ್ಜಿ ಬಂದರೆ ಮಾತ್ರ ಇವರು ಪರೀಕ್ಷೆಯನ್ನು ಮಾಡ್ತಾರೆ. ಇಲ್ಲಾಂದರೆ ಮೆರಿಟ್ ಆಧಾರದ ಮೇಲೆ ಮಗು ಸಹ ಮಗುವಿಗೆ ಒಂದು ಸೀಟನ್ನು ನೀಡ್ತಾರೆ ಇವರು. ಇನ್ನು ಮುಂದುವರೆದು ನೋಡ್ಬೋದು ಇಲ್ಲಿ ಇವರು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಪ್ರವೇಶ ಪ್ರಕ್ರಿಯೆಯ ಒಂದು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಸಹ ಈಗಾಗಲೇ ಇವರು ಒಂದು ಪ್ರವೇಶ ಕೈಪಿಡಿಯಲ್ಲಿ ಪ್ರಕಟಿಸಿದ್ದಾರೆ. ನೋಡ್ಬೋದು ಇಲ್ಲಿ ಪ್ರಮುಖ ದಿನಾಂಕಗಳನ್ನು ಹೇಳ್ತೇನೆ ಅಂತ ಹೇಳಿದರೆ ಇಲ್ಲಿ ಪ್ರಮುಖ ದಿನಾಂಕಗಳನ್ನು ನೀವು ನೋಡಬಹುದು ಸ್ಕ್ರೀನ್ ಮೇಲೆ. ಮೊದಲನೇದಾಗಿ ವಿದ್ಯಾರ್ಥಿಗಳಿಂದ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಈಗಾಗಲೇ ಅರ್ಜಿಗಳು ಸ್ಟಾರ್ಟ್ ಆಗಿದೆ, ಆನ್ಲೈನ್ ಅರ್ಜಿಗಳು. ಆನ್ಲೈನ್ ಮೂಲಕ ನೀವು ಕೂಡ ಅಪ್ಲಿಕೇಶನನ್ನು ಹಾಕಿ. ಮುಂದುವರೆದು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕಡೆಯ ದಿನಾಂಕ ಅಂದರೆ ಎಲ್ಲಿ ತನಕ ಲಾಸ್ಟ್ ಡೇಟ್, ಅಪ್ಲಿಕೇಶನ್ ಹಾಕೋಕ್ಕೆ ಲಾಸ್ಟ್ ಡೇಟ್ ಎಷ್ಟು ಅಂತ ಹೇಳಿದರೆ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಮುಂದಿನ ತಿಂಗಳ ಹತ್ತನೇ ತಾರೀಕಿನ ತನಕ ಒಂದು ಅಪ್ಲಿಕೇಶನನ್ನು ನೀವು ಹಾಕಬಹುದು. ಇನ್ನು ಅರ್ಜಿಗಳ ಪರಿಶೀಲನೆ ಯಾವಾಗ ಮಾಡ್ತಾರಪ್ಪ ಅಂತ ಹೇಳಿದರೆ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ಅರ್ಜಿಯನ್ನು ಇವರು ಪರಿಶೀಲನೆ ಮಾಡ್ತಾರೆ. ಮುಂದುವರೆದು ನೋಡ್ಬೋದು ದಿನಾಂಕಗಳನ್ನು ಕೂಡ ಇವರು ಲಿಖಿತ ಪರೀಕ್ಷೆ ಯಾವಾಗ ನಡೆಸ್ತಾರೆ ಅಂತ ಹೇಳಿದರೆ ಭಾನುವಾರದಂದು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಲಿಖಿತ ಪರೀಕ್ಷೆಯನ್ನು ಸಹ ನೀಡ್ತಾರೆ. ಒಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ಇವರು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸ್ತಾರೆ. ಇನ್ನು ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಣೆ ದಿನಾಂಕ ಇಪ್ಪತ್ತೈದು ಐದು ಇಪ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಇನ್ನು ಶಾಲೆಗೆ ದಾಖಲಾತಿ ಪಡೆಯುವುದು ಕೂಡ ಅಂತಿಮ ದಿನಾಂಕ ಎಂದು ಪ್ರಕಟಿಸ್ತಾರೆ. ಅಂದೇ ಅದೇ ದಿನಾಂಕದಂದು ಸಹ ಅವತ್ತಿನಿಂದನೇ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ದಾಖಲಾತಿಯು ಕೂಡ ಆರಂಭ ಆಗುತ್ತೆ ಅಂಥೇಳಿ ಹೇಳಿದ್ದಾರೆ. ಇನ್ನು ಪರೀಕ್ಷೆ ನಡೆಸದೇ ಇರುವ ಶಾಲೆಗಳ ದಾಖಲಾತಿಯೂ ಕೂಡ ಇಪ್ಪತ್ತೈದನೇ ತಾರೀಕಿನಂದೇ ಅವರು ಮಾಡ್ತಾರೆ ಅಂತೇಳಿ ಇಲ್ಲಿ ಪ್ರವೇಶ ಕೈಪಿಡಿಯಲ್ಲಿ ನೀಡಿದ್ದಾರೆ. ಮುಂದುವರೆದು ನೀವು ಇಲ್ಲಿ ಒಂದು ಮಾಹಿತಿಯನ್ನ, ಒಂದು ಪ್ರಮುಖ ಮಾಹಿತಿಯನ್ನು ನೋಡ್ಬೋದು. ಅದೇನಪ್ಪಾ ಅಂತ ಹೇಳಿದ್ರೆ ಮೌಲಾನಾ ಆಜಾದ ಮಾದರಿ ಶಾಲೆಗಳ ನಿರ್ವಹಣೆ ಅಂತ ಹೇಳ್ಬಿಟ್ಟು ಇಲ್ಲಿ ನೀಡಿದ್ದಾರೆ. ಅಂದರೆ ಎರಡು ಸಾವಿರ ಎರಡು ನೂರ ಐವತ್ತು ಎರಡು ನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳನ್ನು ಅರವತ್ತು ಸಂಖ್ಯಾಬಲದೊಂದಿಗೆ ಆರನೇ ತರಗತಿಯಿಂದ ಆಂಗ್ಲ ಮಾಧ್ಯಮದಲ್ಲಿ ಪ್ರಾರಂಭಿಸಲು ಸರ್ಕಾರದ ಮಂಜೂರಾತಿ ನೀಡಿ ಆದೇಶಿಸಿದೆ. ಅಂದರೆ ಏನೇ ಹೇಳ್ತಾರೆ, ಟೋಟಲ್ ಆಗಿ ಒಂದು ಎರಡು ನೂರ ಐವತ್ತು ಮೌಲಾನಾ ಆಜಾದ್ ಶಾಲೆಗಳಿವೆ. ಪ್ರತಿ ಶಾಲೆಯಲ್ಲೂ ಕೂಡ ಒಂದು ಅರವತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುವ ಮೂಲಕ ಆರನೇ ತರಗತಿಯ ಒಂದು ಪ್ರವೇಶವನ್ನು ಆಂಗ್ಲ ಮಾಧ್ಯಮದಲ್ಲಿ ನೀಡ್ತಾ ಇದ್ದೇವೆ. ಇದು ಒಂದು ಸರ್ಕಾರದ ಆದೇಶ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಒಂದು ಪ್ರಮುಖ ಮಾಹಿತಿಯನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಇನ್ನು ಮುಂದುವರೆದು ಇವರು ಮೌಲಾನಾ ಆಜಾದ ಮಾದರಿ ಶಾಲೆಗಳು ತಮ್ಮ ಶಾಲೆಯಲ್ಲಿರುವಂತಹ ಒಂದು ಸಿಗುವ ಸೌಲಭ್ಯಗಳನ್ನು ಸಹ ಇಲ್ಲಿ ಒಂದು ಕೈಪಿಡಿಯಲ್ಲಿ ನೀಡಿದ್ದಾರೆ. ಅದೇನೇನಪ್ಪ, ಯಾವ್ಯಾವ ಸೌಲಭ್ಯಗಳು ಅವರ ಒಂದು ಶಾಲೆಯಲ್ಲಿದೆ ಅಂದರೆ ಮೌಲಾನಾ ಆಜಾದ ಮಾದರಿ ಶಾಲೆಯಲ್ಲಿರುವಂತಹ ಸೌಲಭ್ಯಗಳು ಯಾವ್ಯಾವು ಅಂತ ಹೇಳಿದರೆ ನೋಡಬಹುದು, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಒಂದು ಉಚಿತ ಊಟ, ವಸತಿ ಸೌಲಭ್ಯ ಮತ್ತು ಮೇನಾಗಿ ಉಚಿತ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಪ್ರತಿ ವಿದ್ಯಾರ್ಥಿಗೆ ಸಮವಸ್ತ್ರ, ಬೂಟು, ಕಾಲು ಚೀಲವನ್ನು ನಾವು ನೀಡ್ತೇವೆ. ಇನ್ನು ಪ್ರತಿ ವಿದ್ಯಾರ್ಥಿಗಳಿಗೆ ಒಂದು ಪಠ್ಯಪುಸ್ತಕವನ್ನು, ಲೇಖನ ಸಾಮಗ್ರಿ ಸಾಮಗ್ರಿಗಳನ್ನು ನೀಡ್ತಾ ಇದ್ದಾರೆ. ವೈದ್ಯಕೀಯ ಸೌಲಭ್ಯ, ಪ್ರಯೋಗಶಾಲೆ ಉಪಕರಣ, ಬೋಧನಾ ಸಲಕರಣೆಗಳು, ಕ್ರೀಡಾ ಸಾಮಗ್ರಿ, ಒಂದು ಲೈಬ್ರರಿ ಅಂದರೆ ಗ್ರಂಥಾಲಯಗಳು ಗ್ರಂಥಾಲಯವನ್ನು ಕೂಡ ಇವರು ಒದಗಿಸ್ತಾ ಇದ್ದಾರೆ. ಇನ್ನು ಪ್ರತಿ ಶಾಲೆಯ ವಸತಿ ನಿಲಯಕ್ಕೆ ದಿನಪತ್ರಿಗಳ ದಿನಪತ್ರಿಕೆಗಳ ಪೂರೈಕೆ, ಒಂದು ನ್ಯೂಸ್ ಪೇಪರನ್ನು ಬರುವಂಥದ್ದು. ಇನ್ನು ಇ ಲರ್ನಿಂಗ್ ಪದ್ಧತಿ ಇದೆ, ನಾಯಕತ್ವ ತರಬೇತಿ, ವ್ಯಕ್ತಿತ್ವ ವಿಕಸನ ತರಬೇತಿ, ವೃತ್ತಿ ಮಾರ್ಗದರ್ಶನ ಇರುವಂಥದ್ದು, ಸ್ಪರ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಅರಿವನ್ನು ಮೂಡಿಸ್ತಾರೆ. ಇನ್ನು ಸ್ಪೋಕನ್ ಇಂಗ್ಲೀಷ್ ಕಾರ್ಯಕ್ರಮ ಮತ್ತು S S L C, P U C ವಿದ್ಯಾರ್ಥಿಗಳಿಗೆ ಒಂದು ಹೆಚ್ಚು ಅಂಕವನ್ನು ಗಳಿಸಲು ಇವರು ಒಂದು ವಿಶೇಷ ಸೌಲಭ್ಯಗಳನ್ನು ಮತ್ತು ಕಲಿಕಾ ಮಾರ್ಗದರ್ಶಿಗಳನ್ನು ಸಹ ಇವರು ನೀಡ್ತಾರೆ. ಇನ್ನು J E E, N E E T ಒಂದು ಪರೀಕ್ಷೆಗಳ ತರಬೇತಿಗಳನ್ನು ಸಹ ಇವರು ನೀಡ್ತಾರೆ. ಇನ್ನು ಸಂಪನ್ಮೂಲ ವ್ಯಕ್ತಿಗಳಿಂದ ವಿಶೇಷ ತರ ಉಪನ್ಯಾಸ ಕಾರ್ಯಕ್ರಮಗಳನ್ನು ಕೂಡ ಇವರು ಏರ್ ಏರ್ಪಡಿಸ್ತಾರೆ ಅಂಥೇಳಿ ಇವರು ಒಂದು ಶಾಲೆಯಲ್ಲಿರುವಂತಹ ಸೌಲಭ್ಯಗಳನ್ನು ಇವರು ತಿಳಿಸಿದ್ದಾರೆ. ಇನ್ನು ವಿಶೇಷ ಸೂಚನೆ ಅಂತ ಹೇಳಿದ್ದಾರೆ, ಅದು ನಿಮಗಾಗಲೇ ನಾನು ಹೇಳಿದ್ದೇನೆ. ಇಲ್ಲಿ ನೋಡ್ಬೋದು, ಒಂದು ಇಲ್ಲಿ ಎರಡು ನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿದ್ದಾವೆ ಅಂತ ನಾನು ನಿಮಗೆ ಹೇಳಿದೆ. ಅದೇ ರೀತಿ ಇಲ್ಲಿ ಅವರು ಎರಡು ನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಅಂದರೆ ಮಾಡೆಲ್ ಸ್ಕೂಲ್ಸ್ ಡೀಟೇಲ್ಸನ್ನು ಸಹ ಇಲ್ಲಿ ಇವರು ನೀಡಿದ್ದಾರೆ. ನೋಡ್ಬೋದು, ಡಿಸ್ಟಿಕ್ ನೇಮು, ತಾಲೂಕು ನೇಮು, ಆ ಒಂದು ತಾಲೂಕಿನಲ್ಲಿರುವಂತಹ ಒಂದು ಮೌಲಾನಾ ಆಜಾದ ಮಾಡೆಲ್ ಸ್ಕೂಲ್ಸ್ ನೇಮ್ಸನ್ನು ಮತ್ತು ಆ ಸ್ಕೂಲಿನ ಹೆಚ್ ಎಮ್ ನೇಮನ್ನು ಸಹ ಮತ್ತು ಹೆಚ್ ಎಮ್ ಕಾಂಟ್ಯಾಕ್ಟ್ ನಂಬರನ್ನು ಸಹ ಇವರು ನೀಡಿದ್ದಾರೆ. ನಿಮ್ಗೆ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ ಎರಡುನೂರ ಐವತ್ತು ಸ್ಕೂಲುಗಳ ಒಂದು ಮಾಹಿತಿ ಇಲ್ಲಿದೆ. ಯಾವ ತಾಲೂಕಿನಲ್ಲಿದೆ, ಯಾವ ಡಿಸ್ಟಿಕ್ಕು ಮತ್ತು ಆ ಒಂದು ತಾಲೂಕಿನಲ್ಲಿರುವಂಥ ಮೌಲಾನಾ ಆಜಾದ ಮಾದರಿ ಶಾಲೆಗಳ ಹೆಸರು, ಆ ಒಂದು ಶಾಲೆಯ ಒಂದು ಹೆಚ್ ಎಮ್ ಅದು ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಸಹ ಇಲ್ಲಿ ಒಂದು ವಿವರವಾಗಿ ನೀಡಿದ್ದಾರೆ. ನಿಮಗೆ ಮೌಲಾನಾ ಆಜಾದ ಮಾದರಿ ಶಾಲೆಗಳ ಒಂದು ಮಾಹಿತಿ ಬೇಕು ಅಂತ ಹೇಳಿದರೆ ನನಗೆ ತಿಳಿಸಿ ನೀವು ಕಮೆಂಟ್ ಮೂಲಕ. ನಾನು ಒಂದು ಮುಂದಿನ ವಿಡಿಯೋದ ವಿಡಿಯೋದಲ್ಲಿ ಮೌಲಾನಾ ಆಜಾದ ಮಾದರಿ ಶಾಲೆಗಳ ಒಂದು ಸ್ಕೂಲ್ಸ್ ಎಲ್ಲ ಫುಲ್ ಡೀಟೇಲ್ಸನ್ನು ನಾನು ನಿಮ್ಗೆ ಎಲ್ಲಿದೆ, ಯಾವ ತಾಲೂಕಲ್ಲಿದೆ, ಯಾವ್ಯಾವ ಸ್ಕೂಲಿದೆ ಅಂತ ಹೇಳಿಬಿಟ್ಟು ನಮಗೆ ಒಂದು ವಿಡಿಯೋನ ವಿಡಿಯೋವನ್ನು ಕೂಡ ಮಾಡಿ ನಿಮಗೆ ಹಾಕ್ತಾ ಹಾಕ್ತೇನೆ. ಬೇಕಂತ ಹೇಳಿದರೆ ನೀವು ಖಂಡಿತ ನಂಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ವಿಡಿಯೋನ ಸಬ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮಗೆ ಏನಾದರೂ ಪ್ರಶ್ನೆ ಬಂದರೆ ನಂಗೆ ಕಮೆಂಟ್ ಮೂಲಕ ನೀವು ತಿಳಿಸಿದರೆ ಖಂಡಿತ ನಾನು ಆದಷ್ಟು ನನ್ನ ಕೈಲಾದಷ್ಟು ನಿಮಗೆ ಉತ್ತರವನ್ನು ನೀಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸದಾ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.